ಮಾಗಡಿ ತಾಲೂಕಿನ ಸೋಲೂರು ಹೋಬಳಿಗೂ ಮಾಗಡಿ ತಾಲೂಕಿಗೂ ಮೊದಲಿನಿಂದಲೂ ಭಾವನಾತ್ಮಕ ಸಂಬಂಧವಿದೆ ಎಂದು ಶಾಸಕ ಎಚ್ ಸಿ ಬಾಲಕೃಷ್ಣ ಹೇಳಿದರು. ಅವರು ಮಾಗಡಿ ಪಟ್ಟಣದಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಮಾಗಡಿ ತಾಲೂಕಿನಲ್ಲಿ ಸೋಲೂರು ಹೋಬಳಿ ಉಳಿಸುವುದು ಒಳ್ಳೆಯದು. ಆಡಳಿತಾತ್ಮಕ ದೃಷ್ಟಿಯಿಂದ ಸೋಲೂರು ಹೋಬಳಿಯನ್ನು ನೆಲಮಂಗಲಕ್ಕೆ ಬದಲಾವಣೆ ಕೇಳುತ್ತಿದ್ದಾರೆ. ಆಡಳಿತಾತ್ಮಕ ದೃಷ್ಟಿಯಿಂದ ಮುಂದೆ ಬದಲಾವಣೆಯಾಗಿ ಮುಂದೆ ಮಾಗಡಿ ವಿಧಾನಸಭಾ ಕ್ಷೇತ್ರಕ್ಕೆ ಸೋಲೂರು ಸೇರಲಿದೆ. ನಾವೆಲ್ಲರೂ ಅಣ್ಣ ತಮ್ಮಂದಿರು, ಒಟ್ಟಾಗಿ ಇರೋಣ. ಮುಂದೆ ಸರಿಪಡಿಸುವ ಕೆಲಸ ಮಾಡಲಾಗುವುದು. ಹಳೆಯ ಸಂಬಂಧವನ್ನು ನಾವೆಲ್ಲರೂ ಉಳಿಸಿಕೊಳ್ಳೋಣ ಎಂದು ಇದೇ ವೇಳೆ ತಿಳಿಸಿದರು. ಸೋಲೂರು ಹೋಬಳಿಯ ನಾಗರಿಕರಲ್ಲಿ ಮನವಿ ಮಾಡಿದ ಅವರು, ಯಾರೋ ಬಂದು ಸೋಲೂರು ಹೋಬಳಿಯನ್ನು ಬೇರ್ಪಡಿಸುವ ಕೆಲಸ ಮಾಡುತ್ತಿದ್ದಾರೆ. ಅದಕ್ಕೆ ಸೋಲೂರಿನ ನಾಗರಿಕರು ಅವಕಾಶ ಮಾಡಿಕೊಡಬೇಡಿ. ಸೋಲೂರನ್ನು ಮಾಗಡಿ ತಾಲೂಕಿನಲ್ಲಿ ಬೇರ್ಪಡಿಸಬೇಡಿ ಎಂದು ಸಿಎಂಗೆ ಮನವಿ ಮಾಡಲಾಗಿದೆ. ಮುಂದೆ ಕ್ಷೇತ್ರ ಮರುವಿಂಗಡಣೆ ವೇಳೆ ಸೋಲೂರು ಮಾಗಡಿ ಕ್ಷೇತ್ರಕ್ಕೆ ಸೇರಲಿದೆ. ನಮ್ಮ ಜಿಲ್ಲೆಗೆ ಕೂಡ ಸೇರಲಿದೆ. ಅವೈಜ್ಞಾನಿಕ ಕ್ಷೇತ್ರ ಮರುವಿಂಗಡಣೆ ಜಿಲ್ಲೆಯಿಂದಾಗಿ ವ್ಯತ್ಯಾಸವಾಗಿದೆ. ಸಹಕಾರಿ ಕ್ಷೇತ್ರ ಸೇರಿದಂತೆ ಎಲ್ಲ ವಿಚಾರವಾಗಿ ಅವರಿಗೆ ಗೌರವ ಬರುವ ರೀತಿ ನಡೆದುಕೊಂಡಿದ್ದೇನೆ. ನಾವೆಲ್ಲರೂ ಭಾವನಾತ್ಮಕವಾಗಿ ಬದುಕೋಣ. ಸೋಲೂರು ಬೇರ್ಪಡಿಸುವ ಮಾತನ್ನು ಯಾರೂ ಕೂಡ ಆಡಬಾರದು ಎಂದು ಇದೇ ವೇಳೆ ಮನವಿ ಮಾಡಿದರು. ನಮಗೆ ಮಾಗಡಿ ತಾಲೂಕಿಗೆ ವಿಮಾನ ನಿಲ್ದಾಣ ಬೇಡ. ಮಾಗಡಿ ನೆಲಮಂಗಲ ತಾಲೂಕಿನ ವ್ಯಾಪ್ತಿಯಲ್ಲಿ ವಿಮಾನ ನಿಲ್ದಾಣ ಆಗಲಿದೆ ಎಂಬುದು ಊಹಾಪೋಹಗಳಾಗಿವೆ. ಇನ್ನು ಯಾವುದೇ ಈ ಬಗ್ಗೆ ತೀರ್ಮಾನವಾಗಿಲ್ಲ. ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆಯಾಗುತ್ತಿದೆ. ವಿಮಾನ ನಿಲ್ದಾಣಕ್ಕೆ ಕೇಂದ್ರ ಸರ್ಕಾರದಿಂದ ಯಾವುದೇ ಅನುಮತಿ ನೀಡಿಲ್ಲ. ಏರ್ಫೋರ್ಸ್ ಅವರ ಅನುಮತಿ ಕೂಡ ಸಿಕ್ಕಿಲ್ಲ. ಎಲ್ಲರ ಅನುಮತಿ ಪಡೆದು ತೀರ್ಮಾನವಾಗಲಿದೆ. ಚರ್ಚೆಗಳು ನಡೆಯುತ್ತಿವೆ. ಈ ವಿಚಾರದಲ್ಲಿ ನಮ್ಮನ್ನು ಕರೆದು ಯಾರೂ ಕೂಡ ಸಭೆ ನಡೆಸಿಲ್ಲ. ಎಲ್ಲಿ ನಿರ್ಮಾಣ ಮಾಡಬೇಕು ಎಂದು ಸಾಧಕ ಬಾಧಕಗಳು ಇನ್ನೂ ಕೂಡ ನಡೆಯುತ್ತಿವೆ. ಇದು ಅವೈಜ್ಞಾನಿಕವಾಗಿದೆ ಎಂದು ಇದೇ ವೇಳೆ ತಿಳಿಸಿದರು. ಮಾಗಡಿ ತಾಲೂಕಿನಲ್ಲಿ ಗುರುತಿಸಿದರೆ ಮಾಗಡಿ ತಾಲೂಕಿನಲ್ಲಿ ವಿಮಾನ ನಿಲ್ದಾಣ ಬೇಡ, ಇದು ಸೂಕ್ತವಲ್ಲ ಎನ್ನುತ್ತೇವೆ. ಈಗಾಗಲೇ ದೇವನಹಳ್ಳಿ ತಾಲೂಕಿನಲ್ಲಿ ವಿಮಾನ ನಿಲ್ದಾಣಕ್ಕೆ ರೈತರು ಜಮೀನು ನೀಡಿ ಗೇಟ್ ಕೀಪರ್ ಆಗಿ ಕೆಲಸ ನಿರ್ವಹಿಸುತ್ತಿದ್ದಾರೆ. ಆ ರೀತಿ ನಮ್ಮ ತಾಲೂಕಿನ ರೈತರಿಗೆ ಆ ದುಸ್ಥಿತಿ ಬೇಡ. ದೇವನಹಳ್ಳಿ, ಹಾರೋಹಳ್ಳಿ, ತುಮಕೂರಿನಲ್ಲಿ ವಿಮಾನ ನಿಲ್ದಾಣ ಮಾಡಲಿ. ನಾವು ಅಲ್ಲಿಗೆ ಹೋಗಿ ವಿಮಾನ ನಿಲ್ದಾಣಕ್ಕೆ ಹೋಗಿ ವಿಮಾನ ನಿಲ್ದಾಣದಲ್ಲಿ ಸೇರಿ ನಾವು ವಿಮಾನಕ್ಕೆ ಹತ್ತುತ್ತೇವೆ. ನಮ್ಮ ತಾಲೂಕಿನವರು ವಿಮಾನದಲ್ಲಿ ಓಡಾಡುವವರು ಯಾರೂ ಕೂಡ ಇಲ್ಲ. ನಾವು ಬಸ್ನಲ್ಲಿ, ಕಾರ್ನಲ್ಲಿ ಓಡಾಡುವ ಜನ. ನಮ್ಮ ತಾಲೂಕಿನಲ್ಲಿ ವಿಮಾನ ನಿಲ್ದಾಣ ಬೇಡ ಎಂದು ಇದೇ ವೇಳೆ ತಿಳಿಸಿದರು. ಬೆಂಗಳೂರಿನಿಂದ ತಾವರೆಕೆರೆವರೆಗೂ ಮೆಟ್ರೋ ನಿರ್ಮಾಣಕ್ಕೆ ಉಪಮುಖ್ಯಮಂತ್ರಿ ಡಿ ಕೆ ಶಿವಕುಮಾರ್ ಚಾಲನೆ ನೀಡಿದ್ದಾರೆ. ಈಗಾಗಲೇ ಈ ಕಾರ್ಯ ಪ್ರಗತಿಯಲ್ಲಿದೆ. ಮಾಗಡಿಗೆ ನಂತರ ಪಟ್ಟಣಕ್ಕೆ ಮೆಟ್ರೋ ರೈಲ್ ತರುವುದಾಗಿ ಇದೇ ವೇಳೆ ತಿಳಿಸಿದರು. ಪುರಸಭಾಧ್ಯಕ್ಷ ರಮ್ಯಾ ನರಸಿಂಹಮೂರ್ತಿ, ಉಪಾಧ್ಯಕ್ಷ ರಿಯಾಜ್, ಸದಸ್ಯರಾದ ಎಚ್ ಜೆ ಪುರುಷೋತ್ತಮ್, ಶಿವಕುಮಾರ್, ರಂಗನ್ಮಯ, ಆನಂದ್, ರಘು, ಬಿಎಂಆರ್ಡಿಎ ಮಾಜಿ ಅಧ್ಯಕ್ಷ ಕೃಷ್ಣಮೂರ್ತಿ, ಬಿಎಂಆರ್ಡಿಎ ನಿರ್ದೇಶಕ ತೇಜಮೂರ್ತಿ, ಕೆಂಪೇಗೌಡ, ಶೈಲಜಾ, ಎಂಆರ್ ಮಂಜುನಾಥ್, ಕೇಬಲ್ ಮಂಜುನಾಥ್ ಸೇರಿದಂತೆ ಅನೇಕ ಮಂದಿ ಇದೇ ವೇಳೆ ಉಪಸ್ಥಿತರಿದ್ದರು.
ಸರ್, ಈಗ ನೆಲಮಂಗಲ ಸೋಲೂರು ಹೋಬಳಿನ ನೆಲಮಂಗಲಕ್ಕೆ ಸೇರಿಸಬೇಕು ಅಂತ ಸಾಕಷ್ಟು ಹೋರಾಟಗಳು ನಡೀತಾ ಇದೆ ಸರ್. ನಿಮ್ಮ ನಿಲುವೇನು ಸರ್?
ಹೋರಾಟಗಳೇನಿಲ್ಲ, ಇದೊಂದು ಭಾವನಾತ್ಮಕವಾದಂಥ ಸಂಬಂಧ ನಮಗೂ ಸೋಲೂರು ಹೋಬಳಿಗೂ ಮೊದಲಿಂದನೂ ಕೂಡ ಮಾಗಡಿ ತಾಲೂಕಿನಲ್ಲಿ ಬಂದಿರತಕ್ಕಂಥದ್ದು. ಅದನ್ನು ನಮ್ಮಲ್ಲೇ ಉಳಿಸಕ್ ಉಳಿಸ್ತಕ್ಕಂಥದ್ದು ಒಳ್ಳೇದು ಅಂತ ನಾನು ಈ ಸಂದರ್ಭದಲ್ಲಿ ಮನವಿ ಮಾಡ್ತೇನೆ. ಮುಂದಿನ ದಿವಸಗಳಲ್ಲಿ ಅವರು ಕೆಲವೊಂದು ಆಡಳಿತಾತ್ಮಕ ದೃಷ್ಟಿಯಿಂದ ನಾವು ಬದಲಾವಣೆ ಕೇಳ್ತಾ ಇದ್ದೀವಿ ಅಂತ ಹೇಳ್ತಾರೆ. ಆಡಳಿತಾತ್ಮಕ ದೃಷ್ಟಿಯಿಂದ ಮುಂದೆ ಬದಲಾವಣೆಗಳಾಗ್ತವೆ. ನಮ್ಮ ಕ್ಷೇತ್ರಕ್ಕೆ ಸೇರ್ತದೆ ಅದು, ಮಾಗಡಿ ಕ್ಷೇತ್ರಕ್ಕೆ ಸೇರ್ತದೆ ಅದು. ಬಹುಶಃ ನಮ್ಮ ಹಳೆಯ ಸಂಬಂಧವನ್ನ ನಾವೆಲ್ಲ ಸೇರಿ ಉಳಿಸ್ಕೊಳ್ಳೋಣ ಅಂತ ಹೇಳಿ ಸೋಲೂರು ಹೋಬಳಿಯ ನಮ್ಮ ಯಜಮಾನರುಗಳಲ್ಲಿ, ಸಾರ್ವಜನಿಕರಲ್ಲಿ ಮನವಿ ಮಾಡ್ತೀವಿ.
ನೀವು ಚರ್ಚೆ ಮಾಡ್ತೀರಾ ಸರ್ ಈ ಬಗ್ಗೆ?
ಸರ್, ಈಗ ವಿಮಾನ ನಿಲ್ದಾಣ ನೆಲಮಂಗಲ ಸೋಲೂರು ಹೋಬಳಿ
ಈ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ ಸರ್? ಈ ಬಗ್ಗೆ ಏನಾದ್ರು ಚರ್ಚೆ ಮಾಡ್ತೀರಾ ನೀವು?
ನಾವು ಮುಖ್ಯಮಂತ್ರಿಗಳಿಗೆ ಹತ್ರ ಗಮನಕ್ಕೆ ತಂದಿದ್ದೀವಿ, ನಾವು ಮನವಿಯನ್ನು ಕೊಟ್ಟಿದ್ದೀವಿ.
ಮನವಿ ಕೊಡ್ತೀರಾ ಏನಾದ್ರು? ಹ್ಞೂ.
ನಮಗೂ ಸೋಲೂರಿಗೂ ಭಾವನಾತ್ಮಕವಾದಂಥ ಸಂಬಂಧ ಇದೆ, ದಯಮಾಡಿ ನಮ್ಮನ್ನ ಬೇರ್ಪಡಿಸಬೇಡಿ, ಬೇರ್ಪಡಿಸ್ತಕ್ಕಂಥ ಕೆಲಸ ಆಗಬಾರ್ದು. ಬೇರೆಯವ್ರು ಯಾರು ಬಂದು ಬೇರ್ಪಡಿಸ್ತಕ್ಕಂಥದಕ್ಕೆ ಕೆಲಸವನ್ನ ಮಾಡ್ತಾ ಇದ್ದಾರೆ, ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡಿ. ನಾವೆಲ್ಲ ಒಂದು ತಾಲೂಕಿನವರು, ನಾವೆಲ್ಲ ಅಣ್ಣ ತಮ್ಮದಿರು, ನಾವೆಲ್ಲ ಒಟ್ಟಿಗೆ ಇರೋಣ. ಮುಂದೆ ಅದನ್ನು ಸರಿಪಡಿಸ್ತಕ್ಕಂಥ ಕೆಲಸ ಆಗ್ತದೆ. ಡಿಲಿಮಿಟೇಷನ್ ಅಲ್ಲಿ ಅದು ಮಾಗಡಿ ಕ್ಷೇತ್ರ ಆಗ್ತದೆ ಮುಂದಿನ ದಿವಸದಲ್ಲಿ. ಮಾಗಡಿ ಕ್ಷೇತ್ರ ಆದಾಗ ನಮ್ಗೆಲ್ರಿಗೂ ಕೂಡ ಅನುಕೂಲ ಆಗ್ತದೆ. ಮಧ್ಯದಲ್ಲಿ ಸ್ವಲ್ಪ ವ್ಯತ್ಯಾಸ ಆಗಿದೆ, ಅವೈಜ್ಞಾನಿಕವಾಗಿ ಡಿಲಿಮಿಟೇಷನ್ ಮತ್ತೆ ಜಿಲ್ಲೆ ಆಗಿರೋದ್ರಿಂದ ಸ್ವಲ್ಪ ವ್ಯತ್ಯಾಸ ಆಗಿದೆ. ಬಿಟ್ರೆ ಮುಂದೆ ನಮ್ಮ ಜಿಲ್ಲೆ ಆಗ್ತದೆ, ನಮ್ಮ ತಾಲೂಕು ಆಗ್ತದೆ, ನನ್ನ ಕ್ಷೇತ್ರ ಆಗ್ತದೆ. ಅದು ನಮಗೆ ಬಹಳ ಸಂತೋಷ. ನಾವು ಬಹಳ ಪ್ರೀತಿಯಿಂದ, ಗೌರವದಿಂದ ಇವತ್ತಿನವರೆಗೂ ಕೂಡ ಅವ್ರಿಗೆ ಗೌರವ ಬರ್ತಕ್ಕಂಥ ರೀತಿಯಲ್ಲಿ ಬೇರೆ ಬೇರೆ ನಮ್ಮ ಸಹಕಾರಿ ಸಂಘಗಳ ವಿಚಾರದಲ್ಲಿ ನಡ್ಕೊಂಡಿದ್ದೀವಿ. ಮುಂದೆ ನಾವೆಲ್ಲ ಕೂಡ ಅಣ್ತಮ್ಮದಿರಂಗಿರೋಣ, ನಾವೆಲ್ಲರೂ ಭಾವನಾತ್ಮಕವಾಗಿ ಬದುಕೋಣ. ದಯಮಾಡಿ ಅದನ್ನ ಬೇರ್ಪಡಿಸ್ತಕ್ಕಂಥ ಮಾತನ್ನ ಆಡಬೇಡಿ ಅಂತ ಸೋಲೂರು ಜನಗಳಲ್ಲಿ ಮನವಿ ಮಾಡ್ತೀವಿ.
ಸರ್, ಈಗ ವಿಮಾನ ನಿಲ್ದಾಣ ಸೋಲೂರು ಹೋಬಳಿಗೆ ಸೇರ್ತದೆ, ತಿಪ್ಸಂದ್ರದಲ್ಲಿ ಆಗ್ತದೆ ಅಂತ ಒಂದು ಇದಿದೆ ಸರ್.
ಇಲ್ಲ, ಅವೆಲ್ಲ ಅವೆಲ್ಲ ಸುಮ್ಮನೆ ಹೂವು ಪೂವಗಳು, ಇನ್ನೂ ಕೂಡ ತೀರ್ಮಾನ ಆಗಿಲ್ಲ. ಅದ್ರ ಬಗ್ಗೆ ಇನ್ನೂ ಕೂಡ ಪರಿಶೀಲನೆ ಮಾಡ್ತಾ ಇದ್ದಾರೆ ಸರ್ಕಾರದ ಮಟ್ಟದಲ್ಲಿ ಪರಿಶೀಲನೆ ಆಗಬೇಕು. ಅದು ನಾವು ಹೇಳಿದ ಕಡೆ ಮಾಡಕ್ ಬಸ್ ಸ್ಟ್ಯಾಂಡ್ ಅಲ್ಲ ಅದು, ವಿಮಾನ ನಿಲ್ದಾಣ.
ಆರು ಆರೋಹಳ್ಳಿ ಆರೋಹಳ್ಳಿಗೆ ನಾವು ಹೋಗ್ತಾ ಇದ್ದೀವಿ.
ವಿಮಾನ ನಿಲ್ದಾಣ ಅದಕ್ಕೆ ಮೇ ಸೆಂಟ್ರಲ್ ಗೌರ್ಮೆಂಟ್ ಅವ್ರ ಅನುಮತಿ ಬೇಕು, ಮತ್ತೆ ಏರ್ ಫೋರ್ಸ್ನವ್ರ ಅನುಮತಿ ಬೇಕು. ಅವೆಲ್ಲವನ್ನ ತೆಗೆದುಕೊಂಡು ತೀರ್ಮಾನ ಆಗ್ತಕ್ಕಂಥದ್ದು.
ಆದ್ರೂ ಕೂಡ ಸ್ಥಳೀಯ ಶಾಸಕರಾಗಿದ್ದಾರೆ ಸರ್, ನಿಮ್ ಗಮನಕ್ಕೆ ಏನೋ ಬಂದಿದೆ ಸರ್ ವಿಚಾರವಾಗಿ?
ಚರ್ಚೆಗಳು ನಡೀತಾ ಇದಾವೆ ಅಷ್ಟೇನೆ. ನಮ್ ಗಮನ ನಮ್ಮನ್ನು ಕರೆದು ಯಾವತ್ತೂ ಕೂಡ ಮೀಟಿಂಗ್ಗಳಾಗಿ ಮಾಡಿಲ್ಲ ಇದ್ರ ಬಗ್ಗೆ ವಿಚಾರ
ಅಲ್ಲ, ದಾಬಸ್ಪೇಟೆಯಲ್ಲಿ ಸ್ಥಳ ಗುರ್ಸು ಗುರುಸಿ ಗುರ್ಸಿದ್ದೀವಿ ಅಂತ ಹೇಳ್ತಾ ಇದ್ರು.
ಹೇಳಿಲ್ವಾ? ಅದೆಲ್ಲ ಸಾಧಕ ಬಾಧಕ ಚರ್ಚೆ ಇನ್ನ ನಡೀತಾ ಇದೆ. ಎಲ್ಲಿ ಮಾಡಬೇಕು ಅದು ವೈಜ್ಞಾನಿಕವಾಗಿ ಕೂಡ ಅನುಕೂಲ ಆಗ್ಬೇಕಲ್ಲ. ಅದು ಸುಮ್ಮನೆ ನಾವು ಹೇಳುವ ಬಸ್ ಸ್ಟ್ಯಾಂಡ್ ಕಟ್ಟದಂಗೆ ಕಟ್ಟಕ್ಕಾಗಲ್ಲ. ಅದನ್ನ
ನಿಮ್ಮ ಒಪ್ಪಿಗೆ ಸರ್ ಮಾಗಡಿ ತಾಲೂಕನ್ನ ಗುರುತಿಸಿದ್ರೆ?
ನಾವು ಬೇಡ ಅಂತ ನನ್ನ ನನ್ನ ತೀರ್ಮಾನ, ಮಾಗಡಿ ತಾಲೂಕಿನಲ್ಲಿ ಬೇಡ ಅಂತ. ಯಾಕಂದ್ರೆ ದೇವನಹಳ್ಳಿನಲ್ಲಿ ನಾವು ಈಗಾಗಲೇ ನೋಡ್ತಾ ಇದ್ದೀವಿ. ದೇವನಹಳ್ಳಿನಲ್ಲಿ ನಮ್ಮ ರೈತರುಗಳು ಯಾವ ಪರಿಪಾಟಲನ್ನ ಕೊಡ್ತಾವ್ರೆ, ವಿಮಾನ ನಿಲ್ದಾಣಕ್ಕೆ ಕೊಟ್ಬಿಟ್ಟು ಎಲ್ಲರೂ ಕೂಡ ಅಲ್ಲಿ ಗೇಟ್ ಕೀಪರ್ ಆಗಿ ಕೆಲಸ ಮಾಡ್ತಾವ್ರೆ. ಅಂತ ದುಸ್ಥಿತಿ ನಮ್ಮ ತಾಲೂಕಿಗೆ ಬರೋದು ಬೇಡ. ದಯಮಾಡಿ ನಮ್ಗೆ ಏನು ವಿಮಾನ ನಿಲ್ದಾಣ ನಮ್ಗೆ ಇಲ್ಲಿಂದ ನಾವು ಹೋಗಿ ಹತ್ಕೋತೀವಿ ದೇವನಹಳ್ಳಿಗೆ ಹೋಗಿ, ತೊಂದರೆ ಇಲ್ಲ. ಅವ್ರು ತುಮಕೂರಲ್ಲಿ ಮಾಡ್ಲಿ ಹತ್ಕೋತೀವಿ, ಆರೋಹಳ್ಳಿ ಮಾಡ್ಲಿ ಹತ್ಕೋತೀವಿ, ಏನು ತೊಂದರೆ ಇಲ್ಲ. ನಾವು ಯಾರು ಕೂಡ ಇಲ್ಲಿ ವಿಮಾನದಲ್ಲಿ ಓಡಾಡೋರು ಕಡಿಮೆನೆ, ನಾವೆಲ್ಲ ಬಸ್ಸಲ್ಲಿ ಕಾರಲ್ಲಿ ಓಡಾಡೋ ಜನ. ನಮ್ಗೆ ಅದರಿಂದ ವಿಮಾನ ನಿಲ್ದಾಣ ನಮ್ಮ ತಾಲೂಕಿನಲ್ಲಿ ಆಗ್ತಕ್ಕಂಥದ್ದು ಸೂಕ್ತ ಅಲ್ಲ ಅಂತ ನನ್ನ ವೈಯಕ್ತಿಕವಾದ ಅಭಿಪ್ರಾಯ.
ಮೆಟ್ರೋ ತರೋ ವಿಚಾರವಾಗಿ ಸರ್?
ಮೆಟ್ರೋ ಬರಲಿ, ಮೆಟ್ರೋ ಬಗ್ಗೆ ಈಗಾಗಲೇ ಗಮನ ಹರಿಸಿದ್ದೀವಿ. ಈಗಾಗಲೇ ಉಪಮುಖ್ಯಮಂತ್ರಿಗಳು ಅದಕ್ಕೆ ಚಾಲನೆಯನ್ನು ಕೊಟ್ಟಿದ್ದಾರೆ. ಈಗಾಗಲೇ ತಾವರೆಕೆರೆವರೆಗೂ ಕೂಡ ಮೆಟ್ರೋ ಬರ್ತಾ ಇದೆ. ನಂತರ ಮಾಗಡಿಗೆ ಅದನ್ನು ತರ್ತಕ್ಕಂಥ ಕೆಲಸ ಮಾಡ್ತೀವಿ.
Thank you sir.
ಪಟ್ಟಣ ಸ್ವಚ್ಛತೆ ಬಗ್ಗೆ ಹೇಳಿ.